ನಮಸ್ಕಾರ ಡಿ ವಿ ನ್ಯೂಸ್ ಕರ್ನಾಟಕ ನಾನು ಶಂಕರ್ ತೊಂಟಪೋರ ಬಾಲ್ಕೋಟೆಯಲ್ಲಿ ಜ್ಯೋತಿಷಿ ಬ್ಯಾಂಕ್ ಮತದಾರರ ಚುನಾವಣೆ ಇದ್ದು ನಿಮಗೆ ಮತ್ತು ಎಲ್ಲ ಮತದಾರ ಬಾಂಧವರು ಸ್ಪಷ್ಟವಾದ ತೀರ್ಪನ್ನು ಕೊಟ್ಟು ಗೆಲುವನ್ನು ಕಾಲ ಗೆಲುವನ್ನು ಕೊಟ್ಟಿದ್ದ ಎಷ್ಟು ಮತದ ಎಂಬತ್ತು ಟೋಟಲ್ ಎಂಬತ್ಮೂರ ಟೋಟಲ್ ಆಗಿದ್ದು ಅದ್ರಾಗ ಒಂದೂರ ಎಂಬತ್ತು ಮತಗಳು ಜಯಗಳಿಸಲು ಜಯಗಳಿಸಲಾಗಿದ್ದು ಬಾರಿ ಇದೇ ಮೊದಲೇ ಬಾರಿ ಸರ್ ಎಲೆಕ್ಷನ್ ಮೊದಲೇ ಬಾರಿ ನಂದ ಇದು ಆರ್ ಡಿ ಪಿ ಆರ್ ಇಲಾಖೆ ಮೊದಲೇ ಬಾರಿ ಸರ್ ಎಲ್ಲ ಪಂಚಾಯತಿ ಅಧಿಕಾರಿಗಳು ಎಸ್ ಡಿ ಸೆಕ್ರೆಟರಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಎಲ್ಲ ಹಂತದ ಅಧಿಕಾರಿಗಳು ಸೇರಿಕೊಂಡು ಜಿಒ್ರಸ್ವಾಮಿ ಇತಿಹಾಸದಲ್ಲಿ ಪ್ರತ್ಯಮ ಬಾರಿಗೆ ನಮ್ಮ ಒಂದು ಅಭ್ಯರ್ಥಿ ಬಹಳ ತುಂಬಾ ಹಂತದ ಸಂತೋಷ ಆಗಿದೆ ಅದರ ಜೊತೆಗೆ ಇನ್ನೂರ ಒಂದು ಎಕ್ಸಸೈಸು ಆಮೇಲೆ ಆಮೇಲೆ ಇನ್ನಿತ ಎಂ ಏಳು ಇಲಾಖೆ ಬಿಜಾಪುರ ಮತ್ತು ಬಾಗಲಕೋಟೆ ಅಖಂಡ ಜಿಲ್ಲೆಯ ನಮ್ಮ ಅಭಿನಂದನೆ ಸಲ್ಲಿಸಿ ಈ ಗೆಲುವನ್ನು ಎಲ್ಲ ನಮ್ಮ ಕುಟುಂಬದ ಸಮಸ್ಯೆ ಹಂಚ್ಕೊಳ್ಳಿ ವಿಡಿಯೋ ಸಂಸ್ಥೆ ಮೂರು ಮತಗಳಿಂದ ಒಟ್ಟು ಎರಡ್ನೂರ ಎಂಬತ್ಮೂರು ಮತಗಳ ಚಲಾವಣೆಯಾಗಿ ಅದರಲ್ಲಿ ನೂರ ಎಂಬತ್ತು ಮತಗಳನ್ನ ಮಹೇಶ್ ನಾಯಕ್ ಅವರನ್ನ ಪಡೆದು ಜಲೂರ ಇಂದ ನಾವು